ಹಾಯ್, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನೆಲ್. ಹಾಗಾದರೆ ಇವತ್ತು ನೀವು ಥಂಬ್ನೇಲ್ ನೋಡಿದ್ದೀರಾ, ನೋಡಿನೇ ಕ್ಲಿಕ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಬನ್ನಿ ವಿಷಯಕ್ಕೆ ಬರೋಣ. ಗೊತ್ತಿರುವ ಹಾಗೆ B P L card ಅಮಾನತು ಮಾಡಿರುವುದರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ವಿಡಿಯೋ ಯಾಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಮಾಡಿದ್ದೇನೆ. ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಕಂಪ್ಲೀಟಾಗಿ ಆ ವಿಡಿಯೋನ ನೋಡಿ, ನಿಮಗೂ ಗೊತ್ತಾಗುತ್ತೆ. ಅದೇ ಥರ ಒಂದು LABOURCARD ಅಂದರೆ ಕಾರ್ಮಿಕ ಕಾರ್ಡ್ಗಳನ್ನು ಅಮಾನತು ಮಾಡುವುದರ ಬಗ್ಗೆ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಚಿಂತನೆಯನ್ನು ಮಾಡ್ತಾಯಿದೆ. ಅದು ಪ್ರೊಸೆಸ್ಸಲ್ಲಿ ಕೂಡ ಇದೆ ಅಂತ ಹೇಳ್ಬೋದು. ರಾಜ್ಯದಲ್ಲಿ ಎರಡು ಟೂ ಪಾಯಿಂಟ್ ಫೋರ್ ಸಿಕ್ಸ್ ರಾಜ್ಯದಲ್ಲಿ ಈಗಾಗಲೇ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಕಾರ್ಮಿಕರ ಕಾರ್ಡು ಬೋಗಸ್ ಅಂದರೆ ಅಂತ ಗುರುತಾಗಿದೆ ಕರ್ನಾಟಕ ಸರ್ಕಾರಕ್ಕೆ. ಹಾಗೂ ಈ ವಿಷಯ ಬೆಳಕಿಗೆ ಕೂಡ ಬಂದಿದೆ. ಸರ್ಕಾರ ಇದರ ಬಗ್ಗೆ ಒಂದು ಎಚ್ಚೆತ್ ಎಚ್ಚೆತ್ತುಕೊಂಡು ಇದರ ಬಗ್ಗೆ ಗಂಭೀರವಾದಂಥ ಆಲೋಚನೆಯನ್ನು ಕೈಗೊಂಡು ಹಾಗೂ ಯಾರ್ಯಾರ ಕಾರ್ಡ್ CANCEL ಮಾಡಬೇಕು ಅಂದರೆ ಯಾರ್ಯಾರ ಕಾರ್ಡ್ ಡಮ್ಮಿ ಕಾರ್ಡ್ಸ್ ಇವೆ ಅವನ್ನ ಹೇಗೆ CANCEL ಮಾಡಬೇಕು, ಇದರ ಬಗ್ಗೆ ಕಂಪ್ಲೀಟ್ ಆದಂಥ ವಿಷಯನ ತಿಳ್ಕೊ ಕರ್ನಾಟಕ ಸರ್ಕಾರ ಇದರ ಬಗ್ಗೆ ಗಂಭೀರವಾದಂತಹ ಕ್ರಮವನ್ನು ಕೈಗೊಂಡಿದೆ. ಹಾಗೂ ಯಾರ್ಯಾರ ಕಾರ್ಡ್ CANCEL ಅಂದರೆ ಅಮಾನತು ಮಾಡಲಾಗುವುದು, LABOURCARD ಹೇಗೆ ಮಾಡಿಸ್ಕೊಳ್ಳುತ್ತಾರೆ, LABOURCARD ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ಮೂಡಿಸೋದಾಗಿರ್ಬೋದು ಅಥವಾ ಯಾರ್ಯಾರು ಮಾಡಿಸ್ಕೊಳ್ಬೇಕು, ಇದರ ಲಾಭ ಏನು, ಇದರ ಬಗ್ಗೆ ಸಚಿವರು ಶ್ರೀ ಮಾನ್ಯ ಸಂತೋಷ್ ಲಾಡ್ ಅವರು ಏನು ಹೇಳಿದ್ದಾರೆ, ಇದರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ನೀವು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅಥವಾ ನೀವು ನನಗೆ ಗೊತ್ತು ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಿಂದ ಲೈಕ್ ಮಾಡಿ, ಇದಕ್ಕೆ ತಿಳುವಳಿಕೆ ಸಂಬಂಧಪಟ್ಟವ್ರಿಗೆ ಇದನ್ನು ಶೇರ್ ಮಾಡಿ. ಏನೂ ತಿಳಿಲಿಲ್ಲ ಅಂದರೆ ಕೂಡ ನನ್ನ ಕಮೆಂಟ್ ಮಾಡಿ. ನನ್ನ ಬಿಡುವಿನ ಸಮಯದಲ್ಲಿ ನಿಮಗೆ ಖಂಡಿತವಾದಂಥ ಉತ್ತರ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಹಾಗಾದರೆ ವಿಷಯವನ್ನು ವಿಸ್ತಾರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈಗ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತು B P L ಕಾರ್ಡುಗಳು ಹೇಗೆ ಅಮಾನತು ಮಾಡಲಾಗಿದೆ ಅಥವಾ ಕ್ಯಾನ್ಸಲ್ಗಳನ್ನು ಹೇಗೆ ಮಾಡಿದ್ದಾರೆ. ಅದೇ ರೀತಿ ಕಾರ್ಮಿಕ ಕಾರ್ಡ್ ಅಂದರೆ ಲೇಬರ್ ಕಾರ್ಡನ್ನು ಕೂಡ CANCEL ಮಾಡ್ತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ. ಟೂ ಪಾಯಿಂಟ್ ಫೋರ್ ಸಿಕ್ಸ್ ಎರಡು ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಕಾರ್ಮಿಕ ಕಾರ್ಡ್ ಲೇಬರ್ ಕಾರ್ಡನ್ನು ಅಮಾನತು ಮಾಡುವುದರ ಬಗ್ಗೆ ಕರ್ನಾಟಕ ಸರ್ಕಾರ ಆದೇಶ ಕೂಡ ಹೊರಡಿಸಿದೆ. ಸಾಕಷ್ಟು ನಿಮಗೆ ಗೊತ್ತಿರೋ ಪ್ರಕಾರ ಕಾರ್ಮಿಕ ಕಾರ್ಡ್ನಿಂದ ವಯೋವೃತ್ತಿ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, toolkit ಆಗಿರಬಹುದು, ಅಥವಾ ವಸತಿ ಸೌಲಭ್ಯ ಆಗಿರ್ಬೋದು, ಹೆರಿಗೆ ಬಗ್ಗೆ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಆಗಿರ್ಬೋದು, ಅಥವಾ ಸಹಾಯಧನ ಆಗಿರಬಹುದು, ವೈದ್ಯಕೀಯ ವೆಚ್ಚದ ಬಗ್ಗೆ ಆಗಿರ್ಬೋದು, ವೈದ್ಯಕೀಯ ಸಹಾಯಧನ ಬಗ್ಗೆ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟ್ಲಿ ಈ ಒಂದು ಕಾರ್ಮಿಕ ಕಾರ್ಡಿನ ಲಾಭಗಳಾಗಿರುತ್ತದೆ.
ಮಾನ್ಯ ಶ್ರೀ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಹೇಳಿರುವಂತೆ ಸಮೀಕ್ಷೆ ಮಾಡಿ ಬೋಗಸ್ ಕಾರ್ಡನ್ನು, ಕಾರ್ಮಿಕ ಕಾರ್ಡನ್ನು ಅಮಾನತು ಮಾಡಲಾಗುವುದು ಅಂತ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಅವರು ಕೂಡ ಇದನ್ನೇ ವಿಷಯನ ಹೇಳಿದ್ದಾರೆ, ಅದನ್ನು ನಾನು ಹೇಳಿದ್ದೀನಿ. ನಕಲಿ ಕಾರ್ಡ್ ಅಂದರೆ ಯಾವುದಾದ್ರೂ ನಕಲಿ ಕಾರ್ಡ್ ಆಗಿತ್ತು ಅಥವಾ ಅದು ಅಮಾನತು ಆಗಿತ್ತಂದರೆ, ಅಮಾನತಾಗಿತ್ತು ಅದು ನಕಲಿಯಾಗಿ ಪರಿವರ್ತನೆ ಆದ ನಿಜವಾದದ್ದು ಆಗಿದ್ದರು ಅಂದರೂ ಕೂಡ ಪುನಃ ಸ್ಥಾಪನೆ ಮಾಡಿಕೊಡಲಾಗುವುದು. ಯಾವುದೇ ರೀತಿಯಿಂದ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾವತ್ತಾದರೂ ನಿಮ್ದು ಏನಾದರೂ ನಾ ಈ ರ್ಯಾಂಡಮ್ಲಿ ಏನು ನಾನು ಹೇಳ್ತಾ ಇರೋದು ಟೂ ಪಾಯಿಂಟ್ ಫೋರ್ ಸಿಕ್ಸ್ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷದಲ್ಲಿ ನಿಮ್ದು ಏನಾದರೂ ಕಾರ್ಡ್ ಇದ್ದರೂ ಕೂಡ, ನೀವು ನಿಜವಾಗೂ ಕಾರ್ಮಿಕರಾಗಿದ್ದರೂ ಕೂಡ, ಸಪೋಸ್ ಏನೋ ಒಂದು ಟೆಕ್ನಿಕಲ್ ಇಶ್ಯೂದಿಂದ ನಿಮ್ದು ಏನಾದರೂ ಅಮಾನತಾಗಿದ್ದರೆ, CANCEL ಆಗಿದ್ದರೆ ಭಯ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಅವರಿಗೆ ಒಂದು ಅಂಬೇಡ್ಕರ್ ಸೇವಾ ಕ್ಷೇತ್ರ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಸ್ಥಾಪನೆ ಮಾಡಿದ್ದಾರೆ. ಅದರ ಮುಂದೆ ನೀವು ಯಾವತ್ತೂ ಅರ್ಜಿ ಹಾಕಿದರೆ ಕಾರ್ಮಿಕರು APPLICATION ಹಾಕುವಾಗ ತೊಂಬತ್ತು ದಿನಗಳ ಅಂದರೆ ಯಾವ ಒಂದು ಮೂರು ತಿಂಗಳ ಹಿಂದಿಂದ ಏನು ಕೆಲಸ ಮಾಡಿರ್ತಾರೆ ಅದರದ್ದು ಡೀಟೇಲ್ಸ್ನ ಕೊಡಬೇಕಾಗತ್ತೆ. ಎಲ್ಲಿ ಕೆಲಸ ಮಾಡಿದಿರಿ, ಏನು ಕೆಲಸ ಮಾಡಿದಿರಿ, ಯಾವ ಇಂಜಿನಿಯರ್ ಹತ್ರ ಕೆಲಸ ಮಾಡಿದಿರಿ, ಏನು ಮಾಡಿದಿರಿ, ಅಥವಾ ಎಲ್ಲೆಲ್ಲಿ ಕೆಲಸ ಮಾಡಿದಿರಲ್ಲ ಅದರದ್ದು ತೊಂಬತ್ತು ದಿವಸದ ಒಂದು ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ನೀವು ಕಾರ್ಮಿಕರ ಹೌದು ಅಲ್ಲೋ ಅಂತ. ಇನ್ನು ಮುಂದೆ ಸಂಪೂರ್ಣ ಚೆಕ್ ಲಿಸ್ಟ್ ಮಾಡಿ ನಿಮಗೆ ಕೊಡಲಾಗುತ್ತೆ. ಹಾಗೆ ರ್ಯಾಂಡಮ್ಲಿ ಏನು ಕೊಡ್ತಾಯಿದ್ರು ಅದನ್ನು ರ್ಯಾಂಡಮ್ಲಿ ಕೊಡೋಂಗಿಲ್ಲ. ನಿಮಗೆ ಕಂಪಲ್ಸರಿ ಮೂವತ್ತು ತೊಂಬತ್ತು ದಿವಸಗಳ ಕಳೆದ ತೊಂಬತ್ತು ದಿವಸ ಕೆಲಸ ಮಾಡಿದ ಡೀಟೇಲ್ಸ್ನ ಕೊಡಬೇಕಾಗತ್ತೆ ಅರ್ಜಿ ಹಾಕುವಾಗ. ಹಾಗೂ ಅಂದರೆ ಮಾತ್ರ ಈ ಕಾರ್ಡನ್ನು ಕೊಡಲಾಗುತ್ತೆ ಎಂದು ಸಚಿವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದನ್ನು ನೆನ್ಪಿಟ್ಕೊಳ್ಳಿ. ಅಂದರೆ ನೀವು ಅರ್ಜಿ ಹಾಕಿದಾಗ ಅರ್ಜಿದಾರರ ಮನೆಗೆ ನೇರವಾಗಿ, ನೋ ಡೌಟ್, ಇನ್ನು ಮುಂದೆ ಏನಾದರೂ ಈ ಒಳ್ಳೆಯ ಒಂದು ಆಲೋಚನೆ. ಯಾಕಂದರೆ ನೀವು ರ್ಯಾಂಡಮ್ಲಿ ಎಲ್ಲರೂ ಮಾಡ್ತಾರೆ, ನಾನು ಮಾಡಿದೆ, ನೀವು ಮಾಡಿದೆ, ಅವರು ಮಾಡಿದ್ರು, ಕಾರ್ಮಿಕ ಅಲ್ಲ ಅಂದರು ಮಾಡಿದ್ರು. ಇದು ಇದರಿಂದ ಏನಾಗುತ್ತೆ ಅಂದರೆ ಸರ್ಕಾರದ ಒಂದು ಇಂಥ ಒಂದು ಉನ್ನತವಾದಂಥ ಒಂದು ಏನು ಹೇಳ್ತೀವಿ ಯೋಜನೆಯನ್ನು ದುರುಪಯೋಗ ಮಾಡ್ಕೊಂಡಂಗೆ ಆಗುತ್ತೆ. ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಅರ್ಹರಿಗೆ ಅದು ಪಾಲು ಹೋದರೆ ಮಾತ್ರ ಇದು ಒಳ್ಳೆಯದು ಅಂತ ನಮಗೆ ಕೂಡ ಒಂದು ವಿಚಾರ. ಅಂದರೆ ಪ್ರತಿಯೊಬ್ಬರು ಅರ್ಜಿ ಹಾಕಿದ ಕೂಡ ನೇರವಾಗಿ ಅವ್ರ ಮನೆಗೆ ಪರಿಶೀಲನೆ ಬಂದೇ ಬರ್ತಾರೆ. ಪರಿಶೀಲನೆ ಆದ ನಂತರವೇ ಈ ಕಾರ್ಡನ್ನು ಕೊಡ್ತಾರೆ, ನೆನಪಿರಲಿ. ಹಾಗಾದರೆ ಈ ಕಾರ್ಮಿಕ ಕಾರ್ಡು ಮಾಡಿಸೋದು ಹೇಗೆ, ಇದರ ಲಾಭಗಳ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈ ವಿಷಯದಲ್ಲಿ ಕಂಪ್ಲೀಟ್ ಪೂರ್ತಿಯಾಗಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಪ್ರಯೋಜನ ಆಗುತ್ತೆ. ನಿಮಗೂ ನೀವು ಪ್ರಯೋಜನ ಆಗಲಿಲ್ಲ ಅಂದರೂ ನಿಮ್ಮ ಅಕ್ಕಪಕ್ಕದವರಿಗೆ ಅಥವಾ ನಿಮ್ಮ ಒಂದು ಸರ್ಕಲ್ ಏನಿರುತ್ತೆ, ನಿಮ್ಮ ಗ್ರಾಮಗಳಲ್ಲಿ ಸಾಕಷ್ಟು ಜನ ಇರ್ತಾರೆ ಕಾರ್ಮಿಕ, ಅವರಿಗೆ ಈ ವಿಷಯನ ಮುಟ್ಟಿಸಿ ಅವರು ಕೂಡ ಇದ್ರ ಬಗ್ಗೆ ಪೂರ್ತಿ ಆದಂಥ, ಸುಮ್ಮನೆ ನೀವು LABOURCARD ಮಾಡ್ಕೊಂಡ್ಬಿಟ್ರೆ ಅಲ್ಲ, LABOURCARD ಮಾಡ್ಕೊಂಡಿದ್ದಾರೆ ಅಂದರೆ ನೀವು ಯಾವ ಹೋಲ್ಡರ್ ಆಗ್ತೀರಾ, ಅಂದರೆ ನೀವು ಏನನ್ನು ಅರ್ಜಿಯನ್ನು ಹಾಕಿದ ಕೂಡಲೇ ನೀವು ಕಾರ್ಡ್ ಬಂದರೆ ನಾವು ಏನೇನಕ್ಕೆ ಅರ್ಹರಿದ್ದೀವಿ, ಏನೇನು ನಾವು ಅದನ್ನು ಅದರಿಂದ ನಾವು ಉಪಯೋಗಗಳನ್ನು ತೊಗೊಳ್ಬೋದು, ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಯಾವುದೋ ಒಂದು ಯೋಜನೆ ಆಗಿರ್ಬೋದು, ಇದೇ ಆಗಿರ್ಬೋದು, ಏನೋ ಒಂದು ಬೇರೆ ಬೇರೆ ಯೋಜನೆಗಳನ್ನು ನೋಡಿ ಒಂದು ಒಂದು ಸರ್ಕಾರ ಯಾವುದೇ ಪಕ್ಷ ಆಗಿರ್ಬೋದು, ನಾನು ಪಕ್ಷೇತರ ಅಂತ ತಿಳ್ಕೊಳ್ಳಿ. ಅಂದರೆ ನಾವು ಯಾವುದೇ ರೀತಿಯಿಂದ ಪಕ್ಷ ಈ ಈ ಪಕ್ಷ ಆ ಪಕ್ಷ ಅಂತ ನಾನು ಎಂದೂ ಮಾತಾಡಲ್ಲ, ಮುಂದೆನೂ ಕೂಡ ಮಾತಾಡಲ್ಲ, ನ್ಯೂಟ್ರಲ್ ಆಗಿ ಹೇಳ್ತೇನೆ. ಯಾವುದೋ ಒಂದು ಸರ್ಕಾರ ಬಂದರೂ ಕೂಡ, ಯಾವುದೋ ಒಂದು ಯೋಜನೆ ತಂದರೂ ಕೂಡ ಅವ್ರದ್ದೇ ಆದಂಥ ಒಂದು ಪ್ಯಾನದಲ್ಲಿ ಬುದ್ಧಿಶಾಲಿಯಾದಂಥ ಕೆಲವೊಂದು ಸಚಿವ ಸಂಪುಟದಲ್ಲಿರ್ತಾರೆ. ಅವರಲ್ಲಿ ಬ್ಯಾಕ್ ಎಂಡ್ ಟೀಮ್ ಇರುತ್ತೆ. ಒಂದು ಯೋಜನೆ ತಯಾರು ಮಾಡಬೇಕಾದ್ರೆ ಸಾಕಷ್ಟು ಪೇಪರ್ ವರ್ಕ್ಸ್ ಆಗುತ್ತೆ. ಸಾಮಾನ್ಯವಾದಂಥ ಒಬ್ಬ ಸಮಾಜದ ಕೆಳಗಿನ ವ್ಯಕ್ತಿಗಳಿಗೆ ಅನುಕೂಲವಾಗಲೆಂದೇ ಮಾತ್ರ ಮಾಡ್ತಾರೆ ಹೊರತಾಗಿ ಶ್ರೀಮಂತರಿಗೆ ಆಗಬೇಕು ಹಾಗೆ ಯಾವುದೂ ಮಾಡೋಂಗಿಲ್ಲ. ಅಂದರೆ ಕೆಳಮಟ್ಟದ ಜನರಿಗೆ ಅವರು ಸುಧಾರಣೆ ಆಗಲಿಕ್ಕೆ ಏನು ತಂದರೆ ಅವರು ಸಮಾಜದಲ್ಲಿ ಎಲ್ಲರ ಜೊತೆ ಬದುಕ್ತಾರೆ, ಸಮಾನವಾಗಿ ಅವರು ಬರಲಿಕ್ಕೆ ಏನು ಅನುಕೂಲ ಮಾಡಿಕೊಡ್ಬೇಕಾಗತ್ತೆ. ಎಲ್ಲ ಸರ್ಕಾರದವರು ಯಾವುದೇ ಸರ್ಕಾರ ಬಂದರೂ ಕೂಡ ಇದರ ಬಗ್ಗೆ ಕಾಳಜಿಪೂರ್ವಕವಾಗಿ ಮಾಡೇ ಮಾಡ್ತಾರೆ. ಆದರೆ ನಾನು ನಿಮಗೇನು ಹೇಳ್ತಾ ಇರೋದು, ಈ ಯೋಜನೆಗಳನ್ನು ಯೋಜನೆಗಳನ್ನ ತಂದು ನೀವು ಕಾರ್ಡ್ ಮಾಡ್ಕೊಂಡ್ರೆ ಅದು ಅದರ ಪ್ರಯೋಜನಗಳನ್ನು ತಿಳ್ಕೊಳ್ಬೇಕು. ಪ್ರಯೋಜನಗಳು ಏನಾಗುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕು. ಯಾವುದೋ ಅಂದ್ರೆ ಒಂದು ಕಾರ್ಡ್ ಮಾಡಿಸ್ಬಿಟ್ರೆ ಕಂಪ್ಲೀಟ್ ಆದಂಥ ನಾಲೆಜ್ ಇಟ್ಕೊಳ್ಬೇಕು. ಒಂದು ಕಾರ್ಡ್ ಯಾ ಯಾವುದೇ ಕಾರ್ಡ್ ಇರ್ಬೋದು, ಈ ಕಾರ್ಡ್ನಿಂದ ಬರೀ ನಾವು ಇದನ್ನು ತೊಗೊಳ್ತೇವೆ ಇದನ್ನು ತೊಗೊಳ್ತೇವಲ್ಲ. ಈಗ ಒಂದು B P L card ತೊಗೊಂಡು B P L card ತೊಗೊಂಡ್ರೆ ನಾವು ರೇಷನ್ ಅಷ್ಟೇ ಸಿಗುತ್ತಾ, ಮತ್ತೇನು ಬರ್ಬೋದು, ನಮ್ಮ ಹೆಲ್ತ್ ಇಶ್ಯೂಸ್ ಬಂದರೆ ಏನೆಲ್ಲ ಮಾಡ್ಬೋದು, ಇವೆಲ್ಲ ಕಂಪ್ಲೀಟ್ ಆದಂಥದ್ದು ಸಾಕಷ್ಟು ಮೀಡಿಯಾ ಚಾನಲ್ಸ್ಗಳಿದ್ದಾವೆ. ನಾವು ಕೂಡ ಇದನ್ನು ಮಾಡಲಿಕ್ಕೇ ಒಂದು ಯೂಟ್ಯೂಬ್ ಚಾನಲ್ ಕೂಡ ನಾವು ಕೂಡ ಇದನ್ನು ಕ್ರಿಯೇಟ್ ಮಾಡಿದ್ವಿ. ಸಾಕಷ್ಟು ಜನ ನಮ್ಮ ಜೊತೆನೇ ಇದ್ದಾರೆ, ಕರ್ನಾಟಕದ ಯೂಟ್ಯೂಬ್ ಚಾನಲ್ಸ್ ಸಾಕಷ್ಟು ಜನ ಇದ್ದಾರೆ, ಅವ್ರು ಕೂಡ ನೀವು ನೋಡ್ಕೊಳ್ಳಿ. ಟಿ ವಿ ಚಾನಲ್ಸಲ್ಲಿ ನೋಡ್ತಾರೆ, ನ್ಯೂಸ್ ಪೇಪರ್ದಲ್ಲಿ ನೋಡ್ತಾರೆ. ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಫಸ್ಟು ತಿಳ್ಕೊಳ್ಬೇಕು. ಅಂದಾಗ ಮಾತ್ರ ನೀವು ಅದರದ ಲಾಭವನ್ನು ಪಡೆದುಕೊಳ್ಬೇಕು. ನನ್ನ ಇಚ್ಛೆ ಏನಂತಂದರೆ, ನೀವು ಯಾವುದೇ ಒಂದು ಸ್ಕೀಮನ್ನು ತೊಗೊಂಡ್ರೆ ಕಂಪ್ಲೀಟ್ ಆದಂಥದ್ದೊಂದು ಆ ಯೋಜನೆಯ ಸಂಪೂರ್ಣವಾದಂಥ ಪ್ರಯೋಜನವನ್ನು ತೊಗೊಳ್ಬೇಕು. ಅಂದಾಗ ಮಾತ್ರ ಸರ್ಕಾರದವರು ಕೂಡ ಈ ಯೋಜನೆಯನ್ನು ತಂದಿದ್ದಕ್ಕೆ ಸಾರ್ಥಕತೆ ಆಗುತ್ತೆ. ಈ ಕಾರ್ಮಿಕ ಕಾರ್ಡ್ ಮಾಡೋದ್ರಿಂದ ನಿಮಗೆ ಲಾಭಗಳೇನು? ಮೊದಲಿಗೆ ಅರವತ್ತು ವರ್ಷ ಮೇಲ್ಪಟ್ಟು, ಅಂದರೆ ಅರವತ್ತು ವರ್ಷದ ನಂತರ ನೀವು ಮೂರು ಸಾವಿರ ಪಿಂಚಣಿಗೆ ಅರ್ಹರಾಗ್ತೀರಾ. ಈ ಕಾರ್ಡ್ ಪಡೆದ ಕೂಡಲೇ ನೀವು ಅರವತ್ತು ವರ್ಷದ ನಂತರ ಮೂರು ಸಾವಿರ ಪಿಂಚಣಿ ನಿಮಗೆ ರಿಟೈರ್ಮೆಂಟ್ ಆದಮೇಲೆ, ಅರವತ್ತು ವರ್ಷದ ಮೇಲೆ ಗೌರ್ಮೆಂಟ್ ಸರ್ವೆಂಟ್ ಹೆಂಗೆ ರಿಟೈರ್ಡ್ ಆಗ್ತಾರೆ ಹಾಗೆ ನೀವು ಕಾರ್ಮಿಕರಾಗಿ ಅರವತ್ತು ವರ್ಷದ ನಂತರ ನೀವು ಕೆಲಸ ಮಾಡ್ಬೋದು, ಮಾಡದೇ ಇರ್ಬೋದು. ಅದು ಗೌರ್ಮೆಂಟ್ ಅರವತ್ತು ವರ್ಷದ ನಂತರ ನಿಮಗೆ ಮೂರು ಸಾವಿರ ರೂಪಾಯಿ ಮಾತ್ರ ನಿಮಗೆ ನಿಮ್ಮ ಅಕೌಂಟಿಗೆ ಕಳಿಸುವಂಥ ಜವಾಬ್ದಾರಿ ಆಗುತ್ತೆ. ಎರಡನೇದಾಗಿ ನೋಡಬೇಕಂದ್ರೆ, ಅವಘಡ ಅಥವಾ ಅಪಘಾತದಲ್ಲಿ ನೀವೇನಾದ್ರು ಮರಣ ಹೊಂದಿದರೆ ಈ ಕಾರ್ಡ್ ಹೋಲ್ಡರ್ಸಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರನ ಕೊಡ್ತಾರೆ. ಅಂಗವೈಕಲ್ಯಕ್ಕೆ ಒಳಗಾದರೆ ಒಂದು ಲಕ್ಷ ರೂಪಾಯಿ ನಿಮಗೆ ಸಹಾಯ ಮಾಡ್ತಾರೆ. ಅದೇ ರೀತಿಯಿಂದ ಅಂಗವೈಕಲ್ಯದ ಒಳಗಾದರೆ ನಿಮಗೆ ಹೇಳ್ಬೇಕಂದ್ರೆ ಕಾರ್ಮಿಕರ ಮಕ್ಕಳಿಗೆ ಕಾರ್ಮಿಕರ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಶಿಕ್ಷಣದ ಭತ್ಯೆ ಕೊಡ್ತಾರೆ. ಕಾರ್ಮಿಕರ ಒಬ್ಬ ಕಾರ್ಮಿಕರ ಪತ್ನಿ ಗರ್ಭಿಣಿ ಆದಾಗ ಹೆರಿಗೆ ಆಗುವವರೆಗೂ ಐದು ಸಾವಿರ ರೂಪಾಯಿ ಅಂತೆ ಒಂಬತ್ತು ತಿಂಗಳು. ನೋಡಿ ಎಂಥ ಒಂದು ನೋಡಿ, ಎಂಥ ಒಂದು ಉನ್ನತ ಮಟ್ಟದ ಒಂದು ವಿಚಾರ ಮಾಡಿ ಸಂಕೀರ್ಣವಾದಂಥದ್ದು ಮಾಡಿ ಒಂದು ಪ್ಯಾನೆಲ್ ರೆಡಿ ಮಾಡ್ಕೊಂಡು ಇಷ್ಟೆಲ್ಲ ಒಂದೇ ಕಾರ್ಡಲ್ಲಿ ಒಂದು ಒಂದು ಕಾರ್ಡ್ ಮಾಡಿಸ್ಕೊಂಡ್ಬಿಟ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ಬರುತ್ತೆ ಅಂದ್ರೆ ನೀವು ಹೇಗೆ ಮಾಡ್ಕೊಳ್ಳಲ್ಲ? ಸಾಕಷ್ಟು ಜನ ಕಾರ್ಮಿಕರಿರ್ತಾರೆ, ದಯಮಾಡಿ ಮಾಡ್ಕೊಳ್ಳಿ, ಇದರ ಲಾಭವನ್ನು ಪಡ್ಕೊಳ್ಳಿ. ನೋಡಿ, ಒಂದು ಕಾರ್ಮಿಕರ ಪತ್ನಿಗೆ ಹೆರಿಗೆ ಅವರು ಗರ್ಭಿಣಿಯಾದ ಗೊತ್ತಾದ ಕ್ಷಣದಿಂದ ಅಂದರೆ ಮೊದಲನೇ ತಿಂಗಳಿಂದ ಒಂಬತ್ತು ತಿಂಗಳಂದರೆ ಒಂಬತ್ತು ತಿಂಗಳು ಇಂಟು ನಾಲ್ ಐದು ಸಾವಿರ, ನಲವತ್ತೈದು ಸಾವಿರ ಮಗು ಹುಟ್ಟುವರೆಗೂ ನಲವತ್ತೈದು ಸಾವಿರ ರೂಪಾಯಿ ಅವ್ರಿಗೆ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಇದರ ಸಂಪೂರ್ಣವಾದಂಥ ಒಂದು ಪ್ರಯೋಜನವನ್ನು ತಗೊಳ್ಳಿ ಅಂತ ಹೇಳ್ತೇನೆ ಗೆಳೆಯರೇ. ಮತ್ತೊಂದು ಅಂದರೆ ಕಾರ್ಮಿಕರ ಪಿ ಎಮ್ ಆವಾಸ ಯೋಜನೆ ಕೂಡ ಇದು ಕಾರ್ಡ್ ಇಂಪಾರ್ಟೆಂಟ್. ಪಿ ಎಮ್ ಆವಾಸ ಯೋಜನೆಗೆ ಕಂಪ್ಲೀಟಾಗಿ ಅವ್ರಿಗೆ ಆವಾಸ ಯೋಜನೆ ಬೇಕಂದರೆ ನೀವು ಕಂಪಲ್ಸರಿಯಾಗಿ LABOURCARD ಬೇಕೇ ಬೇಕು. ಅವ್ರಿಗೆ ಒಂದು ಪಾಯಿಂಟ್ ಟು ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ನಿಮಗೆ ಸಹಾಯವನ್ನು ಕೊಡ್ತಾರೆ ಮನೆ ಕಟ್ಟಲಿಕ್ಕೆ. ಆಮೇಲೆ ಉಚಿತ ರೇಷನ್ ಕೂಡ ಕೊಡ್ತಾರೆ. ಕಾರ್ಮಿಕ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ. ಏನು ಹೇಳಿದೆ ನಿಮ್ಗೆ ನೆನ್ಪಿಟ್ಕೊಳ್ಳಿ, ಕಾರ್ಮಿಕ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಆದಂಥ ಸಹಾಯಧನವನ್ನು ಕೂಡ ಕೊಡ್ತಾರೆ. ಸ್ವಯಂ ಉದ್ಯೋಗಕ್ಕಾಗಿ ಎರಡು ಲಕ್ಷ ರೂಪಾಯಿ ಸಾಲ ಕೊಡ್ತಾರೆ. ನೀವೇನಾದ್ರು ಸ್ವತಃ ಏನಾದರೂ ಮಾಡ್ತೀರಾ, ಓನ್ ಏನಾದ್ರು ಮಾಡ್ಬೇಕಂತ ಇದ್ದೀರ ಅಂದರೂ ಕೂಡ ಎರಡು ಲಕ್ಷ ರೂಪಾಯಿ ನಿಮಗೆ ಸಾಲನ ಕೊಡ್ತಾರೆ. ಈಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಆಗ್ತಿರ್ಬೋದು, ಯಾರೆಲ್ಲ ಈ ಲೇಬರ್ ಕಾರ್ಡನ್ನು ಅಂದ್ರೆ ಕಾರ್ಮಿಕ ಕಾರ್ಡನ್ನು ಪಡೆದುಕೊಳ್ಬೇಕು, ಯಾರೆಲ್ಲ ಅರ್ಹರು ಇದಕ್ಕೆ ಅನ್ನೋ ಕನ್ಫ್ಯೂಷನ್ ಇದೆ. ಕೆಲವೊಂದು ಜನ ಏನಂತಾರೆ, ಇಲ್ಲ ರೀ ನಾ ಆಟೋ ಚಾಲಕ ಅವ್ರಿಗೆ ಆಟೋದವ್ರಿಗಿರ್ಬೋದು ಅಥವಾ ಕಟ್ಟಡ ಕಾರ್ಮಿಕದವ್ರಿಗೆ ಇರ್ಬೋದು, ಹಾರ್ಡ್ ವರ್ಕರ್ ಯಾರು ಇರ್ತಾರೆ ಅವ್ರಿಗೆ ಇರ್ಬೋದು, ಸಾಕಷ್ಟು ನಿಮಗೆ ಕನ್ಫ್ಯೂಷನ್ಸ್ ಇರುತ್ತೆ. ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ನಾನು ಇವತ್ತು ಹೇಳ್ತೇನೆ. ಯಾರ್ಯಾರು ನೀವು ಅರ್ಹರು, ನಿಮಗೆ ನಿಮ್ಮ ಪರಿಚಯದಸ್ತು ಇರ್ಬೋದು, ನೀವು ಇರ್ಬೋದು, ನಿಮ್ಮ ಮನೆಯೊಳಗೆ ಹೊರಗಿನವ್ರು ಇರ್ಬೋದು, ಆಜು ಬಾಜುಕಿನವ್ರು ಇರ್ಬೋದು, ಸಾಕಷ್ಟು ಜನಕ್ಕೆ ಇದು ದೊಡ್ಡ ಕನ್ಫ್ಯೂಷನ್ ಇರುತ್ತೆ. ನಾನು ನಿಮ್ಗೆ ಒಂದು ಲಿಸ್ಟ್ ಹೇಳ್ತೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಆ ಅಷ್ಟೂ ಜನ ಕಾರ್ಮಿಕ ಕಾರ್ಡ್ ಮಾಡಲಿಕ್ಕೆ ಅರ್ಹರು. ಮೊದಲಿಗೆ ಕಟ್ಟಡ ಕಾರ್ಮಿಕರು ಅಂದರೆ ಗೌಂಡಿ ಆಗಿರ್ಬೋದು, ಗಾರೆ ಕೆಲಸ ಮಾಡಿರ್ಬೋದು, ಅವರೆಲ್ಲ ಏನು ಹೇಳ್ತಾರೆ, ಅವ್ರಿಗೆಲ್ಲರಿಗೂ ನಾವು ಕಾ ಕಟ್ಟಡ ಕಾರ್ಮಿಕ ಅಂತಾರೆ. ನೆನ್ಪಿಟ್ಕೊಳ್ಳೋ, ಕಟ್ಟಡ ಕಾರ್ಯಕ್ರಮ ಅಂತಂದರೆ ಇತ್ತು ಉತ್ತರ ಕನ್ನಡದಲ್ಲಿ ನಾವು ಗೌಂಡಿ ಅಂತ ಕರಿತೀವಿ, ಕೆಲವು ಜನ ಗಾರೆ ಕೆಲಸ ಮಾಡುವವರು ಅಂತ ಕರೀತಾರೆ. ಎಲೆಕ್ಟ್ರಿಷಿಯನ್ಗಳಾಗಿರ್ಬೋದು, ಅಂಗಡಿ ಸೇವಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಪಂಚರ್ ಹಾಕುವವರಾಗಿರ್ಬೋದು, ಪೇಪರ್ ಹಾಕೋನಾಗಿರ್ಬೋದು, ಫುಡ್ ಡೆಲಿವರಿ ಬಾಯ್ ನಿಮ್ಗೆ ಗೊತ್ತಿರ್ಬೋದಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಬರ್ತಾರಲ್ಲ, ಅವ್ರು ಕೂಡ ಮಾಡಿಸ್ಕೊಳ್ಬೋದು. ಟೇಲರ್ಸ್ ಟೇಲರ್ಸ್ ಮಾಡಿಸ್ಕೊಳ್ಬೋದು, ಧೋಬಿ ಅಗಸ ಏನಂತ ಕರಿತೀವಿ, ಐರನ್ ಮಾಡೋರು ಇರ್ತಾರಲ್ಲ ಅವ್ರು ಕೂಡ ಮಾಡಿಸ್ಕೊಳ್ಬೋದು, ಕೂಲಿ ಮಾಡುವವ್ರು ಮಾಡಿಸ್ಕೊಳ್ಬೋದು, ವಾಹನ ಚಾಲಕರ ಮಾಡಿಸ್ಕೊಳ್ಬೋದು, ನೇಕಾರರು ಮಾಡಿಸ್ಕೊಳ್ಬೋದು, ಮೀನುಗಾರಿಕೆ ಮೀನುಗಾರಿಕರು ಮಾಡಿಸ್ಕೊಳ್ಬೋದು, ಕುಂಬಾರ ಮಾಡಿಸ್ಕೊಳ್ಬೋದು, ಚಮ್ಮಾರರು ಮಾಡಿಸ್ಕೊಳ್ಬೋದು, ಸಲೂನ್ ಮಾಡುವವರು ಅಂದರೆ ಕಟಿಂಗ್ ಹೇರ್ ಕಟಿಂಗ್ ಸಲೂನ್ಸ್ ಇರ್ತಾರೆ ಅವ್ರು ಮಾಡಿಸ್ಕೊಳ್ಬೋದು, ಕಸಾಯ ಖಾನೆಯಲ್ಲಿ ಕೆಲಸ ಮಾಡೋರು ಮಾಡಿಸ್ಕೊಳ್ಬೋದು, ಕಮ್ಮಾರ ಮಾಡಿಸ್ಕೊಳ್ಬೋದು, ಅಕ್ಕ ಸಾಲಿಗರು ಮಾಡಿಸ್ಕೊಳ್ಬೋದು, ಚಿತ್ರ ಬಿಡಿಸುವವರು ಮಾಡಿಸ್ಕೊಳ್ಬೋದು, ಅಂದರೆ ಪೇ ಪೇಂಟರ್, ಕುಶಲ ಕಾರ್ಮಿಕರು ಮಾಡಿಸ್ಕೊಳ್ಬೋದು, ಟಿಂಬರ್ ಕಾರ್ಮಿಕರು ಮಾಡಿಸ್ಕೊಬೋದು, ಮುದ್ರಣ ಅಂದರೆ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ಕೊಳ್ಳೋ ಮಾಡ್ಬೋದು, ಅಥವಾ ಬೀದಿ ವ್ಯಾಪಾರಸ್ಥರೇನು ನೀವು ನೋಡ್ತಾರಲ್ಲ ಕಾಯಿಪಲ್ಯ ಅದು ಮಾರ್ತಿರ್ತಾರೆ ಅವರು ಮಾಡಿಸ್ಕೊಳ್ಬೋದು. ಆಮೇಲೆ ಚಿಂದಿ ಆಯೋರು ಏನು ನಾವು ಕಚಡ ಒಗೆದು ಅವ್ರು ತೊಗೊಂಡು ಹೋಗೋರು ಇರ್ತಾರಲ್ಲ, ಅವರು ಅವ್ರು ಕೂಡ ಚಿಂದಿ ಆಯೋರು ಇರ್ತಾರೆ, ಅವ್ರು ಕೂಡ ಮಾಡ್ಬೋದು. ಅಡುಗೆ ಮಾಡೋದು ಕುಕ್ ಕುಕ್ ಶೆಫ್ ಕುಕ್ ಅವ್ರು ಕೂಡ ಮಾಡ್ಬೋದು. ಸಫಾಯಿ ವಾಲ ಕ್ಲೀನರ್ಸ್ ಇರ್ತಾರೆ, ಅವ್ರು ಕೂಡ ಮಾಡಿಸ್ಕೊಳ್ಬೋದು. ವಾಚ್ಮನ್ಸ್ಗಳು ಮಾಡಿಸ್ಕೊಳ್ಬೋದು. ಆಮೇಲೆ ಪ್ರವಾಸಿ ಗೈಡ್, ನೀವು ಎಲ್ಲರೂ ಹೋದಾಗ ಪ್ರವಾಸಿ ಗೈಡ್ಸ್ ಇರ್ತಾರೆ, ಅವ್ರು ಕೂಡ ಮಾಡಿಸ್ಕೊಳ್ಬೋದು. ಆಮೇಲೆ ಕೆಲಸ ಮಾಡೋರು ಯಾರಾಗಿರ್ಬೋದು, ರಿಪೇರಿ ವರ್ಕ್ ಮಾಡೋರು ಯಾರಾಗಿರ್ಬೋದು, ಆಮೇಲೆ ಕಲ್ಲು ಒಡೆಯೋರು, ಕಲ್ಲು ಒಡೆಯೋರಲ್ಲ, ಕಲ್ಲು ಒಡೆಯುವರು, ಕಲ್ಲು ಒಗೆಯೋರಲ್ಲ, ಕಲ್ಲು ಒಡೆಯೋರು ಅಂದರೆ ಶಿಲ್ಪಿಕಾರರು ಅಂತ ಕರಿತೀವಿ. ಆಮೇಲೆ ಬಿದಿರು ಕೆಲಸಗಳು ಅಂದ್ರೆ ಬಿದಿರದ ಬುಟ್ಟಿ ಅದು ತಯಾರು ಮಾಡ್ತಾರೆ ನೋಡಿರಿ, ಅದ್ರ ಬಗ್ಗೆ ಆಗಿರ್ಬೋದು. ಅಗರಬತ್ತಿ ಉದ್ಕಡಿ ಕಾರ್ಮಿಕರಾಗಿರ್ಬೋದು, ರೇಷ್ಮೆ ಕಾರ್ಯಕ್ರಮ ಆಗಿರ್ಬೋದು, ಇವರೆಲ್ಲರೂ ನೀವು LABOURCARD ಮಾಡಿಸ್ಲಿಕ್ಕೆ ಅರ್ಹರು. ಇದನ್ನು ನೆನಪಿಟ್ಟುಕೊಳ್ಳಿ. ಅಂದರೆ ಇಲ್ಲಿ ಈಗ ನಿಮಗೆಲ್ಲ ಗೊತ್ತಾಯಿತು, ಅದರ ಪ್ರಯೋಜನವೂ ಗೊತ್ತಾಯಿತು LABOURCARD ಬಗ್ಗೆ, ಅದನ್ನು ಯಾರ್ಯಾರು ಅರ್ಹರು ಅಂತ ಗೊತ್ತಾಯಿತು, ಅದರ ಪ್ರಯೋಜನಗಳು ಸಾಕಷ್ಟು ಪ್ರಯೋಜನಗಳು, ಸಾಕಷ್ಟು ಜನರು ಮಾಡಿಸ್ಕೊಳ್ಬೋದು. ಈ ಕಾರ್ಡನ್ನು ಮಾಡಿಸ್ಬೇಕಾದ್ರೆ ನಿಮಗೆ ಬೇಕಾದ ದಾಖಲೆಗಳೇನು? ಒಂದು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಿದಂಥ ಮೊಬೈಲ್ ನಂಬರ್, ಅದಕ್ಕೆ ಸಂಬಂಧಪಟ್ಟಿದಂಥ ಲಿಂಕ್ಡ್ ಬ್ಯಾಂಕ್ ಲಿಂಕ್ಡ್ ಪಾಸ್ಬುಕ್, ಅಂದರೆ ಆಧಾರ್ ಕಾರ್ಡು ನಿಮ್ಮ mobile number linked bank passbook ಏನಿರುತ್ತೆ ಅದು, ಆಮೇಲೆ ಜಾತಿ ಆದಾಯ ಪ್ರಮಾಣ ಪತ್ರ, ಇವು ನಾಲ್ಕು ನಿಮ್ಮ ಹತ್ರ ಇದ್ದರೆ ಸಾಕು. ONLINE ಸೆಂಟ್ರಿಗೆ ಹೋಗಿ ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಅದರ ನಂತರ ಅಪ್ರೂವಲ್ ಆದಮೇಲೆ ನಿಮ್ಮ ಸರ್ಟಿಫಿಕೇಟ್ ಸಿಗುತ್ತೆ. ಸರ್ಟಿಫಿಕೇಟ್ DOWNLOAD ಮಾಡಿ ಇಟ್ಕೊಳ್ಳಿ. ONLINE ಸೆಂಟ್ರಿಗೆ ಹೋಗಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ನಿಮಗೆಲ್ಲನೂ ಅವ್ರು ಮಾಡಿಕೊಡ್ತಾರೆ. ನಾಮಿನಲ್ ಚಾರ್ಜಸ್ ಇರುತ್ತೆ. ನಾಮಿನಲ್ ಚಾರ್ಜಸ್ ಏನು ಸೈಬರ್ದವ್ರು ಏನು ಕೊಡ್ತಾರೆ, ಕಂಪ್ಯೂಟರ್ದು ಏನು ಕೊಡ್ತಾರೆ ಅದಷ್ಟೇ ಬಿಟ್ಟರೆ ಏನೇನೂ ಇಲ್ಲ. ಸಾಕಷ್ಟು ಲಾಭಗಳನ್ನು ಒಳಗೊಂಡಂಥ ಕಾರ್ಡು. ಪೂರ್ಣವಾದಂಥ ಮಾಹಿತಿಗಳನ್ನ ತೊಗೊಂಡಿದ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯಮಾಡಿ ನೀವು ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ನಿಮಗೆ ನನ್ನ ಒಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ ಹೊಡಿ, ಬೆಲ್ ಐಕಾನ್ ಒತ್ತಿ. ನಿಮಗೆ ಪ್ರತಿಯೊಂದು ವೀಡಿಯೋಸ್ ಬಗ್ಗೆ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಪ್ಲೀಸ್ ನೀವು ಕೂಡ ನಿಮ್ಮವರಲ್ಲಿ ನನ್ನನ್ನು ಒಬ್ಬನನ್ನಾಗಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಹಂತದಲ್ಲಿಯೂ ಪ್ರತಿಯೊಂದು ಹೊಸದಾದಂಥ ಒಂದು ಯೋಜನೆದಲ್ಲೂ ಕಂಪ್ಲೀಟ್ ಆದಂಥ ಮಾಹಿತಿಗಳನ್ನು ನಿಮ್ಮ ಜೊತೆ ನಾನು ತಂದಿಡ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ Sampatmedia ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ನನ್ನನ್ನು ಬೆಳೆಸ್ತೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ.